ಪ್ರಮುಖವಾಗಿ 1 ಗಂಟೆ 40 ನಿಮಿಷಗಳ ಕಾಲ ಬೇರೆ ಬೇರೆ ದಾಖಲೆಗಳ ಸಮೇತ sowjanya ಪ್ರಕರಣವನ್ನ republic Kannada ದ ಸ್ಟುಡಿಯೋದಲ್ಲಿ ರೀಓಪನ್ ಮಾಡಿ. ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ವೀಕ್ಷಕರೇ, ನಾವು ಮೀಡಿಯಾ ಟ್ರಯಲ್ ಮಾಡ್ತಾ ಇಲ್ಲ. ಇಲ್ಲೊಂದು ನ್ಯಾಯಾಲಯದ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡಿ ಇವ್ರು ಸರಿ ಇವ್ರು ತಪ್ಪು ಅನ್ನೋ ತರ್ಕಕ್ಕೆ ನಾವು ಇಳ್ದಿಲ್ಲ. ಬದಲಾಗಿ ಬಹಳ ಸೂಕ್ಷ್ಮವಾಗಿ ನಮ್ಮ ಸಮಾಜದಲ್ಲಿ ಒಂದು ಪ್ಯಾಟರ್ನ್ ಸೃಷ್ಟಿಯಾಗಿದೆ, ಅದನ್ನ ನಾವು ಕಂಡು ಕಾಣದೇ ಇರೋ ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಹಾಗಾಗಿ ಈ ಎಲ್ಲ ದಾಖಲೆಗಳನ್ನ, ಸಾಕ್ಷ್ಯಗಳನ್ನ ನಿಮ್ಮ ಮುಂದೆ ಇಟ್ಟು ಪ್ರಮುಖ 4 ಪ್ರಶ್ನೆಗಳನ್ನ ನಿಮ್ಮ ಮುಂದಿಡುವ ಪ್ರಯತ್ನವನ್ನ republic kannada ಮಾಡ್ತಾ ಇದೆ. ಆ ಗ್ರಾಫಿಕ್ಸ್ ಸ್ಕ್ರೀನ್ ಮೇಲೆ ಬರಲಿ. ನಮ್ಮ ಇವತ್ತಿನ ಇಡೀ ಕಾರ್ಯಕ್ರಮದ ಮೂಲ ಉದ್ದೇಶ ಅಥವಾ ಮೂಲ ಪ್ರಶ್ನೆಗಳು ಏನು? sowjanya ವಿಚಾರದಲ್ಲಿ ಹಿಂದೂಗಳ ಪವಿತ್ರ ಸ್ಥಳವನ್ನ ಎಳೆದಿ ತರ್ತಿರೋದು ಯಾಕೆ? dharmasthala ಕ್ಷೇತ್ರ ಪವಿತ್ರವಾದದಪ್ಪ, ಅಲ್ಲಿ ಸುತ್ತಮುತ್ತ ಇರೋ ಜನರ ಬಗ್ಗೆ ನಿಮ್ಗೆ ಅನುಮಾನ ಇದ್ರೆ ಅವ್ರ ಬಗ್ಗೆ ಪ್ರಶ್ನೆ ಮಾಡಿ, ಕ್ಷೇತ್ರದ ಬಗ್ಗೆ ಪ್ರಶ್ನೆ ಯಾಕೆ ಮಾಡ್ತಿದ್ದೀರಿ? ಹಿಂದೂಗಳ ಧಾರ್ಮಿಕ ಭಾವನೆಯ ಕೇಂದ್ರವಾಗಿರುವ ಜಾಗವನ್ನ ನೀವ್ ಯಾಕೆ ಎಳೆದ್ ತರ್ತಿದ್ದೀರಿ? sowjanya ನ್ಯಾಯ ಕೊಡಿಸಿ, ನಾವು ಧ್ವನಿ ಆಗ್ತೀವಿ, ಆದ್ರೆ ಪವಿತ್ರ ಸ್ಥಳದ ಬಗ್ಗೆ ಪ್ರಶ್ನೆ ಮಾಡ್ಬೇಕಾ? ಸನಾತನ ಧರ್ಮ ಮತ್ತು ಅದರ ನಂಬಿಕೆ ಮೇಲೆ ಪದೇ ಪದೇ ದಾಳಿ ಮಾಡ್ತಾ ಇರೋದು ಯಾಕೆ? ಇವ್ರ ಹಿಂದಿನ ಉದ್ದೇಶ ಏನು? ಈಗ dharmasthala ಆಗಿದೆ, ಈಗ dharmasthala ಆಗಿದೆ, ಮುಂದೆ ಯಾವ ದೇವಸ್ಥಾನ ಅಥವಾ ಯಾವ ಧರ್ಮಾಧಿಕಾರಿ ಯಾರಾಗ್ತಾರೆ ಟಾರ್ಗೆಟ್? ಧರ್ಮಕ್ಷೇತ್ರಗಳ ಬಗ್ಗೆ ವ್ಯವಸ್ಥಿತವಾದ ಅಪಪ್ರಚಾರದ ಹಿಂದಿನ ಷಡ್ಯಂತ್ರ ಅರ್ಥ ಮಾಡ್ಕೊಳ್ಬೇಕಾ ಅಥವಾ ಅರ್ಥ ಮಾಡಿಕೊಂಡು ಕೂಡ ಮೌನವಾಗಿ ಕೂರ್ಬೇಕಾ? ಈ 4 ಮಹಾಪ್ರಶ್ನೆಗಳನ್ನ ಇವತ್ತು ನಾವು ವೀಕ್ಷಕರ ಮುಂದಿಡ್ತಾ ಇದ್ದೇವೆ.
ರೈಟ್, ನಮ್ ಜೊತೆ ವಸಂತ್ ಗಿಳಿಯಾರ್ ಇದ್ದಾರೆ. ವಸಂತ್ ಗಿಳಿಯಾರ್ ಅವರೇ, ಕೊನೆಯದಾಗಿ ಬೇರೆ ಯಾವುದೇ ಧರ್ಮದ ವಿಚಾರದಲ್ಲಿ ಈ ತರ ಪ್ರಶ್ನೆ ಬರತ್ತಾ? ಯಾಕಂತಂದ್ರೆ ಈಗ ಈ ಹಿಂದೂ ಧರ್ಮದ ಕುರಿತಾಗಿ ಮಾತ್ರ ಇಂಥ ಪ್ರಶ್ನೆ ಬರುತ್ತೆ, ಬೇರೆ ಧರ್ಮದ ಧಾರ್ಮಿಕ ಕ್ಷೇತ್ರಗಳಲ್ಲಿ ಇಂಥದ್ದೇ ಘಟನೆ ಆಗಿದ್ರೆ ಈ ಪ್ರಶ್ನೆ ಬರ್ತಿತ್ತಾ? ಹಿಂಗೆ ಹೋರಾಟಗಳಾಗ್ತಿತ್ತಾ? ಎಷ್ಟೊಂದು ಯೂಟ್ಯೂಬರ್ಸ್ ವಿಡಿಯೋಗಳು ಮಾಡ್ತಿದ್ದಾರೆ ಕೋಟಿ ಕೋಟಿ ಜನ ನೋಡ್ಲಿ ಅಂತ. ಬೇರೆ ಧರ್ಮದ ಬಗ್ಗೆ ಯಾಕೆ ಪ್ರಶ್ನೆ ಎತ್ತಲ್ಲ? ಹಿಂದೂ ಧರ್ಮದ ಧಾರ್ಮಿಕ ಕ್ಷೇತ್ರಗಳು ಮಾತ್ರ ಯಾಕೆ ಟಾರ್ಗೆಟ್? ವಸಂತ್ ಗಿಳಿಯಾರ್ಜಿ.
ಸಹಿಷ್ಣುತೆ ಅತಿಯಾದರೆ ಅದು ಒಂದು ದೌರ್ಬಲ್ಯ ಅಂತ ಹೇಳ್ತಾರೆ. ನಮ್ಮ ಬಹುಶಃ ಹಿಂದೂಗಳ ಸಹಿಷ್ಣುತೆ ಅತಿಯಾಗಿದೆ ಅಂತ ಅನಿಸುತ್ತೆ. ಇನ್ನು dharmasthala ದ ಬಗ್ಗೆ ಅದನ್ನು ಟಾರ್ಗೆಟ್ ಮಾಡುವ ರೀತಿಯಲ್ಲಿ ಮಾಡಿದರೆ ಕೊಡುವಂಥ ಉತ್ತರ ಎಲ್ಲ ಕೊಟ್ಟಾಯಿತು. ಇನ್ನು ಈ ರಾಜ್ಯದಲ್ಲಿ ಸಂಘರ್ಷವೇ ಅದಕ್ಕೆ ಸರಿಯಾದ ಮಾರ್ಗ ಅಂತ ನನಗನ್ಸುತ್ತೆ. ಇವರು ಬೇರೆ ಯಾವ ಧರ್ಮವನ್ನು ಟಾರ್ಗೆಟ್ ಮಾಡೋದಿಲ್ಲ. ಇವರಿಗೆ ಬೇರೆ ಬೇರೆ ಮೌಲ್ಯಗಳ, ಬೇರೆ ಬೇರೆ ಫಾದರ್ಗಳ ಕರ್ಮಕಾಂಡಗಳ ಸ್ಟೋರಿ ಬಂದರೂ ಅದು ಈ ರೀತಿ ವರ್ಣರಂಜಿತವಾಗಿ ಇವರು ಬಿತ್ತರಿಸೋದಿಲ್ಲ. ಹಾಗೆಲ್ಲೋ ಮಾಡಿದರೆ ಇವ್ರ ಮೇಲೆ ಆ ಧರ್ಮದವರು ದೊಡ್ಡ ರೀತಿಯಲ್ಲಿ ಆ್ಯಕ್ಷನ್ ತಗೋತಾರೆ ಅನ್ನೋದು ಇವರಿಗೆ ಚೆನ್ನಾಗಿ ಗೊತ್ತಿದೆ. ಇದು ಇವರಿಗೆ ಖಾಲಿ ಪುಕ್ಕಟ್ಟು ಸಿಕ್ಕಿರೋದು ಹಿಂದೂ ಧರ್ಮ ಮಾತ್ರ. ಈ ಧರ್ಮದಲ್ಲಿರುವಂತಹ ಏನು ಆ ಪಾಸಿಟಿವ್ ಅಂಶಗಳನ್ನು ನೆಗೆಟಿವ್ ಆಗಿ ಹೆಂಗೆ ಪರಿವರ್ತನೆ ಮಾಡೋದು ಅನ್ನೋದೇ ಇವರ ಮೇಜರ್ ಟಾರ್ಗೆಟ್ ಇರೋದು. ಆದರೆ dharmasthala ದ ವಿಷಯಕ್ಕೆ ಮತ್ತೆ ಮತ್ತೆ ಸುಳ್ಳು ನೆಪವನ್ನು ಹೇಳ್ಕೊಂಡು ಬಂದರೆ dharmasthala ದ ಭಕ್ತರು ಸುಮ್ಮನೆ ಇರೋದಿಲ್ಲ, ಸುಮ್ಮನೆ ಕೂರೋದು ಕೂಡ ಥರ ಅಲ್ಲ ಅಂತೇಳಿ ನಾನು ಹೇಳ್ತೇನೆ.
ಎಸ್.
ಎಸ್ ವೀಕ್ಷಕರೇ, ಇದು sowjanya ಸತ್ಯ ವಿಶೇಷ ಕಾರ್ಯಕ್ರಮವನ್ನು ನಿರಂತರವಾಗಿ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, sowjanya ಪರವಾಗಿ ಹೋರಾಟ ಅಂತಂದರೆ ಒಂದು ವರ್ಗ ಹೋರಾಟ ಅಂತಲ್ಲ, ನಾವು, ನೀವು, ಅವರು ಎಲ್ಲರೂ ಸೇರಿ ಮಾಡಬೇಕಾದಂಥ ಹೋರಾಟ. ಆ ಮಗಳಿಗೆ, ಆ ಹೆಣ್ಣು ಮಗಳಿಗೆ ಏನು ನ್ಯಾಯ ಸಿಗಬೇಕು ಅಂತೇಳಿ. ಆದರೆ ನ್ಯಾಯ ಸಿಗಬೇಕು ಅನ್ನೋಂಥದ್ದು ಹಾದಿ ಬೀದಿ ಆಗೋದು ಬೇಡ. ಇದ್ದ ಬದ್ದವರೆಲ್ಲ ಹೋಗಿ ಬಾಯಿಗೆ ಬಂದಂಗೆ ಮನಸ್ಸಿಗೆ ಬಂದಂಗೆ ಇಲ್ಲೊಂದು ವ್ಯವಸ್ಥೆ ಇದೆ. ಈ ಭಾರತ ದೇಶಕ್ಕೆ ಒಂದು ಸಂವಿಧಾನ ಅಂತಿದೆ, ಈ ಭಾರತ ದೇಶಕ್ಕೆ ಒಂದು ಕಾನೂನು ಅಂತಿದೆ. ಆ ಕಾನೂನು ಪ್ರಕಾರವೇ, ಆ ಕಾನೂನು ಚೌಕಟ್ಟಿನಲ್ಲೇ ನ್ಯಾಯಾಲಯದ ಮುಖಾಂತರವೇ ಆಗಬೇಕು. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾವು ಈ ವಿಚಾರವನ್ನು ನರೇಂದ್ರ ಮೋದಿ ಅವರಿಗೆ ಟ್ಯಾಗ್ ಮಾಡೋಣ, ಅಥವಾ ಸಿದ್ದರಾಮಯ್ಯನವರಿಗೆ ಟ್ಯಾಗ್ ಮಾಡೋಣ, ಕುಮಾರಸ್ವಾಮಿ ಅವರಿಗೆ ಟ್ಯಾಗ್ ಮಾಡೋಣ, ಯಾವ ಟ್ಯಾಗು ವರ್ಕೌಟ್ ಆಗಲ್ಲ. ಇರೋದು ಒಂದೇ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ಗೂ ಹೇಗೆ ಯಾರೋ ಒಬ್ಬ PL ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿದರೆ ಅದು ತೆಗೆದು ಬಿಸಾಕತ್ತೆ. ಅದು ಎರಡು ಉದಾಹರಣೆಗಳನ್ನು ನೀವು ನೋಡಿದ್ರಿ. ನೀವೇನು ಮಾಡಬೇಕು? ನಾವೆಲ್ಲರೂ ಅಂದರೆ ನೀವು ಅಂತಂದ್ರೆ ನಾವೆಲ್ಲರೂ ಕೂಡ ಏನು ಮಾಡಬೇಕು? ನಮಗೆ ಇದರ ಬಗ್ಗೆ ಹೆಚ್ಚಿನ ದಾಖಲೆಗಳು ಸಿಕ್ಕಿದೆಯಾ? ಆತ ಎಷ್ಟೇ ದೊಡ್ಡ ಪ್ರತಿಷ್ಠಿತ ವ್ಯಕ್ತಿನ, ಆತ ಎಷ್ಟೋ ದೊಡ್ಡ ಇನ್ಫ್ಲುಯೆನ್ಷಿಯಲ್ ವ್ಯಕ್ತಿನ, ಎಷ್ಟೇ ಪವರ್ಫುಲ್ ವ್ಯಕ್ತಿನ, ದಾಖಲೆ ಇದೆಯಾ ನಮ್ಮ ಬಳಿ? ಅದನ್ನು ಯಾರಿಗೂ ಕೊಡೋದು ಬೇಡ, ಸುಪ್ರೀಂ ಕೋರ್ಟ್ಗೆ ಮುಚ್ಚಿದ ಲಕೋಟೆಯಲ್ಲಿ ಕೊಡೋಣ. ಆ ಮೂಲಕ ಆ ತಾಯಿಗೆ, ಆ ಹೆಣ್ಣು ಮಗಳಿಗೆ ಏನು ಅನ್ಯಾಯವಾಗಿದೆ ಅದಕ್ಕೆ ನ್ಯಾಯ ದೊರಕಿಸಿಕೊಡುವಂಥ ಪ್ರಯತ್ನವನ್ನು ಮಾಡೋಣ. ಆ ಒಂದು ವಿಚಾರವನ್ನು ಇಟ್ಟುಕೊಂಡು ಖಂಡಿತವಾಗ್ಲೂ ಆಗಬೇಕು. ಹಾಗಂತ ಅದು ದೇವಸ್ಥಾನ ಆಗಿರಲಿ, ಮತ್ತೊಂದಾಗಿರಲಿ, ಮಗದೊಂದಾಗಿರಲಿ, ಯಾರು ಕೂಡ ಈ ಹತ್ಯೆಯನ್ನು ಸಮರ್ಥನೆ ಮಾಡಿಕೊಳ್ಳುವುದಿಲ್ಲ, ಮಾಡಿಕೊಳ್ಳಬಾರದು. ಎಂಥವರೇ ಆಗಿದ್ರೂ ಕೂಡ ಅದಕ್ಕೆ ಶಿಕ್ಷೆ ಆಗಲೇಬೇಕು. ಆದರೆ ಅದನ್ನೇ ನೆಪವಾಗಿಟ್ಟುಕೊಂಡು ಒಂದು ಶ್ರದ್ಧಾ ಕೇಂದ್ರವನ್ನು 800, 700, 800 ವರ್ಷಗಳ ಕಾಲ ನಡೆದುಕೊಂಡು ಬಂದಂಥ ಶ್ರದ್ಧಾ ಕೇಂದ್ರವನ್ನು ಒಂದು ಅಪಾರವಾದಂಥ, ಈಗಲೂ ಕೂಡ ನಿಮಗೆ ನೆನಪಿರಬಹುದು, ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಆಣೆ ಪ್ರಮಾಣ ಅಂತ ಬಂದಾಗ ಕರ್ನಾಟಕದಲ್ಲಿರುವಂಥ ಏಕಮೇವ ಕ್ಷೇತ್ರ ಇರುವಂಥದ್ದೇ ಮಂಜುನಾಥನ ಕ್ಷೇತ್ರ. ಅಲ್ಲಿ ನಿಮ್ಗೆ ಗೊತ್ತಿರಲಿ ವೀಕ್ಷಕರೇ, ನಾನು ಆ ಭಾಗದವನಾಗಿ ನನಗೆ ಗೊತ್ತಿದೆ, ನಾನು ಇದನ್ನು ಭಯಪಡಿಸೋದು ಮತ್ತೊಂದು ಅಂತ ಹೇಳೋದಲ್ಲ. ಒಂದೊಂದು ಕುಟುಂಬದಲ್ಲಿ ಅಣ್ಣ ತಮ್ಮಂದ್ರಲ್ಲಿ ಆದಂಥ ಜಗಳಗಳಿಗೆ ಅಪ್ಪಿ ತಪ್ಪಿ ಕೂಡ ಅಲ್ಲಿ ಹೋಗಿ ಹರಕೆ ಹೊತ್ತಾಗ ಆ ಇಡೀ ತಪ್ಪು ಮಾಡ್ದವ ಯಾವೆಲ್ಲ ರೀತಿಯಲ್ಲಿ ಹೆಂಗೆಲ್ಲ ಆಗಿ ಹೋಗಿದ್ದಾನೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ಆ ಸ್ಥಳದ dharmasthala ಅಂತಲೂ ಕೂಡ ಯಾರು ಹೇಳೋದಿಲ್ಲ. ನಿಮ್ಗೆ ತುಂಬ ನೆನಪಿರಲಿ, ಮಾತೆತ್ತಿದಾಗ ಸ್ಥಳ ಅಂತಾರೆ. ಅದು ಕೂಡ ಏನಾದರೂ ನಾವು ಬೇರೆ ಊಟ ಮಾಡ್ತಾಯಿದ್ರು ಕೂಡ ಕೈ ನಾವು ತೊಳ್ಕೊಂಡಿಲ್ಲ ಅಂತಂದರೆ ಅಲ್ಲಿ ಏನು dharmasthala ಅಂತ ಹೇಳೋದಿಲ್ಲ, ಸ್ಥಳ ಅಂತ ಹೇಳ್ತಾರೆ. ಅಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮಗಳು ಮತ್ತೊಂದು. ಆದರೆ ಅದನ್ನೇ ಟಾರ್ಗೆಟ್ ಮಾಡಿ ಅದನ್ನೇನಾದರೂ ಬೇರೆ ರೀತಿಯಲ್ಲಿ ಧ್ವಂಸ ಮಾಡಬೇಕು ಅಥವಾ ಅದನ್ನು ಟಾರ್ಗೆಟ್ ಮಾಡಬೇಕು ಅನ್ನುವಂಥ ಉದ್ದೇಶ ಇದ್ದರೆ ಅದು ಯಾವತ್ತೂ ಕೂಡ ಈಡೇರೋದಕ್ಕೆ ಸಾಧ್ಯ ಇಲ್ಲ, ಆ ಥರ ಆಗೋದಕ್ಕೆ ಬಿಡೋದಿಲ್ಲ. ಸನಾತನ ಧರ್ಮ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಭಾರತದಲ್ಲಿ ಹುಟ್ಟಿದಂಥ ಎಲ್ಲ ಧರ್ಮಗಳು ಸನಾತನ ಧರ್ಮವೇ.
ಜೊರಾಸ್ಟ್ರಿಯನ್, ಕ್ರಿಶ್ಚಿಯಾನಿಟಿ, ಇಸ್ಲಾಂ ಬಿಟ್ಟರೆ ಇಲ್ಲಿ ಹುಟ್ಟಿದಂಥ ಎಲ್ಲ ಧರ್ಮಗಳು ಹಿಂದೂ ಧರ್ಮವೇ. ಅಲ್ಲಿ ಯಾರೋ ಮೊನ್ನೆ ಹೇಳ್ತಾ ಇದ್ರು ಅದು ಜೈನರು ಮತ್ತೊಂದು, ಅದು ಎಲ್ಲರಿಗೂ ಗೊತ್ತಿರುವಂಥದ್ದು, ಅದು ಬ್ರಹ್ಮಾಂಡ ರಹಸ್ಯ ಏನು ಅಲ್ಲ, ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ, ಅನಾದಿ ಕಾಲದಲ್ಲೂ ನಡ್ಕೊಂಡು ಬರುವಂಥ ವಿಚಾರ, ಅದನ್ನು ಎಲ್ಲರೂ ಕೂಡ ಫಾಲೋ ಮಾಡ್ತಾ ಇದ್ದಾರೆ. ಅದು ಎಲ್ಲರಿಗೂ ಕೂಡ ನೆನಪಿರಲಿ. ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು, republic kannada ಅವರ ಪರ ಇವರ ಪರ ಮತ್ತೊಂದು ಮಗದೊಂದು ಅಲ್ಲ, ನಾವಿರೋದು sowjanya ಪರ. ಸೌಜನ್ಯಗೆ ನ್ಯಾಯ ದೊರಕಲೇಬೇಕು. ಅದಕ್ಕೆ ಬೇಕಿರುವಂಥ ಎವಿಡೆನ್ಸ್, ದಾಖಲೆ ಮತ್ತೊಂದು ಮಗದೊಂದು ನಿಮಗೆ ಸಿಕ್ಕಿದ್ರೆ ಹಾದಿ ಬೀದಿ ರಂಪ ಅಲ್ಲ, ನೇರವಾಗಿ ಕೋರ್ಟ್ ಹೋಗೋಣ. ಆ ತಾಯಿಗೆ ಆ ಮಗಳಿಗೆ ಒಂದು ನ್ಯಾಯ ದೊರಕಿಸುವಂಥ ಪ್ರಯತ್ನ ಮಾಡೋಣ.
ಎಕ್ಸಾಕ್ಟ್ಲಿ. ಸಿಬಿಐ ತನಿಖೆ ಆಗಿದೆ, ಸಿಐಡಿ ತನಿಖೆ ಆಗಿದೆ, ಪೊಲೀಸರ ತನಿಖೆ ಆಗಿದೆ, ಕೋರ್ಟ್ನಲ್ಲಿ ವಿಚಾರಣೆ ಆಗಿದೆ, ಎಲ್ಲದರ ದಾಖಲಾತಿಗಳು it's open document, ಎಲ್ಲರ ಕೈಗೆ ಸಿಗತ್ತೆ. ಹಾಗಂದು ಮಾತ್ರಕ್ಕೆ ಒಂದೊಂದು ಚಾನೆಲ್ನವರು ಒಂದೊಂದು ಯೂಟ್ಯೂಬ್ನವರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಕೂರ್ಬೇಕಾ? ಪಬ್ಲಿಕ್ ಒಪಿನಿಯನ್, ಜನರಲ್ಲಿ ಒಂದು ಅನಿಸಿಕೆಯನ್ನ ಕ್ರಿಯೇಟ್ ಮಾಡ್ಬೇಕಾ? ಒಂದು ಕ್ಷೇತ್ರ ಅಷ್ಟು ಮಾತ್ರ ಅಲ್ಲ, ಒಂದು ಹೆಣ್ಣು ಮಗಳು, ಆಕೆಗಾದ ಅನ್ಯಾಯ, ಇದು ಅವರಿವರ ಮನೆಯಲ್ಲಿ ಹಾದಿ ಬೀದಿಯಲ್ಲಿ ಚರ್ಚೆ ಆಗೋ ವಿಚಾರ ಆಗ್ಬೇಕಾ? ನ್ಯಾಯ ಸಿಗಲೇಬೇಕು, sowjanya ಸಾವಿಗೆ ಆಕೆ ಮೇಲಾದ ಘನಘೋರ ಅನ್ಯಾಯಕ್ಕೆ ನ್ಯಾಯ ಸಿಗಲೇಬೇಕು ಅಂತ ಆದ್ರೆ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಮೊದಲು ನಂಬಿಕೆ ಇಡಬೇಕು. ನಾನ್ ಚರ್ಚೆ ಮಾಡೋ ಅಥವಾ republic kannada ಚರ್ಚೆ ಮಾಡೋ, ಯೂಟ್ಯೂಬ್ನಲ್ಲಿ ಚರ್ಚೆ ಮಾಡೋ ಈ ಪ್ರಕರಣಕ್ಕೆ ನ್ಯಾಯ ಸಿಗೋದಿಲ್ಲ. ಕ್ರಿಯೇಟ್ ಆಗೋದು ಕೇವಲ ಜನರಲ್ಲಿ ಅಭಿಪ್ರಾಯ ಅಷ್ಟೇ. ನ್ಯಾಯ ಸಿಗಬೇಕು ಅಂತ ಉದ್ದೇಶ ಇರುವವರು ನ್ಯಾಯಾಲಯಕ್ಕೆ ಹೋಗ್ಬೇಕು, ನ್ಯಾಯ ಸಮ್ಮತವಾಗಿ ಹೋರಾಟವನ್ನ ಮಾಡಬೇಕು. ಹಾಗೆ ಮಾಡುವವರಿಗೆ republic kannada ಸದಾ ಬೆಂಬಲವಾಗಿರುತ್ತೆ, ಸದಾ ಆ ಸುದ್ದಿಯನ್ನ ಪ್ರಸಾರ ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿರುತ್ತೆ.
ಹೇಳಿದವರಿಗೆಲ್ಲ ಕೇಳಬೇಕಾಗಿರೋದು ಒಂದೇ, ಯಾರಾದರೂ ಯಾಕೆ ನೀವು ಇದನ್ನು ಕೋರ್ಟಿಗೆ ತಗೊಂಡು ಹೋಗ್ತಾ ಇಲ್ಲ?
ರೈಟ್
ಯಾಕೆ ಇದನ್ನು ಕೋರ್ಟಿಗೆ ತಗೊಂಡು ಹೋಗ್ತಾ ಇಲ್ಲ? ಇನ್ನು ಹೋರಾಟ ಯಾರೇ ಹೋರಾಟ ಮಾಡಲಿ, ನೀವು ಕೋರ್ಟಿಗೆ ತಗೊಂಡು ಹೋಗಿ.
ರೈಟ್, ನಾನು ಅದೇ ಪ್ರಶ್ನೆನೇ ಎತ್ತುತ್ತಾ ಇದ್ದೆ. ಯಾಕೆ ನೀವು ಗಂಟೆಗಟ್ಟಲೆ ಯೂಟ್ಯೂಬ್ ಅಲ್ಲಿ ಕೂತ್ಕೊಂಡು ಮನ್ಸು ಕೆಡಿಸೋ ಮಾತನ್ನ ಆಡ್ತೀರಿ? ನಿಮ್ಗೆ ನಿಜವಾಗ್ಲೂ ಕಾಳಜಿ ಇದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದಲ್ವಾ? ಯಾಕೆ ನೀವು ಜನಗಳನ್ನ ಒಟ್ಟಾಕಿ ಸುಮ್ಮನೆ ಪ್ರತಿಭಟನೆ ಮೇಲೆ ಪ್ರತಿಭಟನೆ, ಪ್ರತಿಭಟನೆ ಮೇಲೆ ಪ್ರತಿಭಟನೆ, ಬೀದಿ ಹೋರಾಟ ಮಾಡ್ತೀರಿ? ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ ಅದಕ್ಕೇನ್ ಬೇಕು ಎಲ್ಲ ಅವಕಾಶಗಳಿದೆಯಲ್ಲ, ಮಾಡಬಹುದಲ್ಲ. ಯಾಕೆ ಮನ್ಸು ಕೆಡಿಸೋ ಕೆಲಸ ಮಾಡ್ತಾ ಇದ್ದೀರಿ? ಅದರಲ್ಲೂ ಹಿಂದೂಗಳ ಧಾರ್ಮಿಕ ಕ್ಷೇತ್ರಗಳನ್ನ ಮಾತ್ರ ನೀವು ಟಾರ್ಗೆಟ್ ಮಾಡ್ತಿರಲ್ಲ. ಅಜ್ಮೇರ್ ಬಗ್ಗೆ ಯಾಕೆ ಮಾತಾಡಲ್ಲ ನೀವು? ಬೇರೆ ಬೇರೆ ಚರ್ಚು ಅಥವಾ ಬೇರೆ ಬೇರೆ ಧರ್ಮಗಳ ಇಂಥದ್ದೇ ಘಟನೆಗಳು ನೂರಾರಿವೆ ಈ ದೇಶದಲ್ಲಿ, ಯಾಕೆ ಮಾತಾಡಲ್ಲ ನೀವು? ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಇದು ನನ್ನ ಪ್ರಶ್ನೆ.
ಖಂಡಿತವಾಗ್ಲೂ ಕೂಡ ಇದೊಂದು ಭಾವನೆ ವಿಚಾರ, ಭಾವನಾತ್ಮಕ ವಿಚಾರ. dharmasthala ಅನ್ನೋದು ಕೇವಲ ದೇವಸ್ಥಾನ ಮಾತ್ರ ಅಲ್ಲ, ನಮ್ಮೆಲ್ಲರ ಭಾವನೆ. ಅಂಥ ದೇವಸ್ಥಾನದ ಬಗ್ಗೆ, ಅಂಥ ಒಂದು ಧರ್ಮ ಸಂಸ್ಥೆಯ ಬಗ್ಗೆ ಹಾದಿ ಬೀದಿಯಲ್ಲೆಲ್ಲ ಮಾತಾಡೋದು ಇದ್ಯಾರೂ ಕೂಡ ಒಪ್ಪುವಂಥ ವಿಚಾರ ಅಲ್ಲ. ಮುಂದುವರೆದು ಈ ಹೋರಾಟ ಎಲ್ಲಿವರೆಗೂ? ಸೌಜನ್ಯಗೆ ನ್ಯಾಯ ಸಿಗುವಂಥ ಇರಾದೆ ನಿಮಗಿದ್ರೆ ಕಾನೂನು ಹೋರಾಟ ಅದು ಸುಪ್ರೀಂ ಕೋರ್ಟ್ನವರೆಗೂ ಕೂಡ ಹೋಗುವಂಥ ಅವಕಾಶಗಳು ನಿಮ್ಮ ಮುಂದಿವೆ. ಅದನ್ನು ಹೊರತುಪಡಿಸಿ dharmasthala ದ ಬಗ್ಗೆ ಮಾತಾಡೋದು, ಮಂಜುನಾಥನ ಬಗ್ಗೆ ಮಾತಾಡೋದು, ಅಣ್ಣಪ್ಪ ಸ್ವಾಮಿ ಬಗ್ಗೆ ಮಾತಾಡೋದು, ಈ ರೀತಿಯೆಲ್ಲ ಮಾಡಿ ಸಮಾಜದ ಒಂದು ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥ ಪ್ರಯತ್ನ ಆದರೆ ಮುಂದಿನ ದಿನಗಳಲ್ಲಿ ಆ ಧರ್ಮಶಾಸ್ತ್ರನೇ ತಮಗೆ ಸರಿಯಾದ ಉತ್ತರವನ್ನು ಕೊಡ್ತಾನೆ.
ಎಸ್, ಕೊನೆಯದಾಗಿ ಕಾರ್ಯಕ್ರಮದ ಕೊನೆಯಲ್ಲಿ ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು, ನಾವಿಲ್ಲಿ ಏನು ಟ್ರಯಲ್ ಮಾಡೋಕ್ಕೆ ಕೂತಿದ್ದಲ್ಲ ಯಾವುದೇ ವಿಚಾರವನ್ನು. ಆಕೆಗೆ ನ್ಯಾಯ ದೊರಕಬೇಕು ಅಂತಂದರೆ ಯಾರೇ ಅದರ ಬಗ್ಗೆ ಮಾತಾಡಿದ್ರು ಕೂಡ ಒಂದೇ ಮಾತು, ಸುಪ್ರೀಂ ಕೋರ್ಟ್ಗೆ ಹೋಗಿ ಮುಚ್ಚದಲ್ಲ ಕೋಟೆಯಲ್ಲಿ ಕೊಡಿ, ಹೆಚ್ಚಿನ ಮಾಹಿತಿಗಳಿದೆಯಾ ಅಲ್ಲಿ ಕೊಡಿ, ಅವರು ಡಿಸೈಡ್ ಮಾಡುವಂಥವ್ರು. ಅದು ಬಿಟ್ಟು ಹಾದಿ ಬೀದಿಯಲ್ಲಿ ಯಾರಿಗೂ ಮಾತಾಡೋದಕ್ಕೆ ಅವಕಾಶ ಕೊಡಬೇಡಿ. ಅದು ಕೂಡ ಶ್ರದ್ಧಾ ಕೇಂದ್ರದ ಬಗ್ಗೆ ಮಾತಾಡೋದಕ್ಕೆ ಅವಕಾಶವನ್ನು ಕೊಡಲೇಬಾರ್ದು. ಇಂಥ ಸುದ್ದಿಗಳು ನಂತರ ಬಂದಾಗಲೂ ಕೂಡ ನಾವು ಖಂಡಿತವಾಗ್ಲೂ ಅದನ್ನು ಪ್ರಸಾರ ಮಾಡೇ ಮಾಡ್ತೀವಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, sowjanya ಹೋರಾಟ ಒಂದು ವರ್ಗದ ಹೋರಾಟ ಅಲ್ಲ ಸರ್. sowjanya ಹೋರಾಟ ಇಡೀ ಕರ್ನಾಟಕದ ಸಮಸ್ತ ಜನರ ಹೋರಾಟ. ಆ sowjanya ಹೋರಾಟದಲ್ಲಿ ನಾವು ಕೂಡ ಇರ್ತೀವಿ. ಆದರೆ ಆಕೆಗೆ ನ್ಯಾಯ ದೊರಕಲೇಬೇಕು. ನ್ಯಾಯ ದೊರಕೋದು ಒಂದೇ ಕಡೆ, ಅದು ನ್ಯಾಯಾಲಯದಲ್ಲಿ ಮಾತ್ರ. ಸತ್ಯಮೇವ ಜಯತೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕಾರ್ಯಕ್ರಮವನ್ನು ವೀಕ್ಷಿಸಿದ ಎಲ್ಲ ನಮ್ಮ ವೀಕ್ಷಕರಿಗೂ, ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ಅತಿಥಿಗಳಿಗೂ ಧನ್ಯವಾದಗಳು. ಜೊತೆಗೆ ಕೋರ್ಟ್ ಕೊಟ್ಟಂಥ ಇಂಚಿಂಚು ದಾಖಲೆಯನ್ನು ಮಾತ್ರ, ಕೋರ್ಟ್ನಲ್ಲಿ ಸಬ್ಮಿಟ್ನಾದ ಇಂಚಿಂಚು ದಾಖಲೆಯನ್ನು ಮಾತ್ರ ನಾವು ಮುಂದಿಟ್ಟಿದ್ದು ಅನ್ನೋದನ್ನು ಕೂಡ ಹೇಳೋದಕ್ಕೆ ನಮಗೆ ಹೆಮ್ಮೆ ಆಗ್ತಾ ಇದೆ. ಸತ್ಯಮೇವ ಜಯತೆ. ಜೈ ಹಿಂದ್.